ಎಲ್ಲರಿಗೂ ನಮಸ್ಕಾರ. ಹೊಸ ಪೀಳಿಗೆಗಳಿಗೆ ತಮ್ಮ ಹಿರಿಯರಿಂದ ನಡೆದು ಬಂದಂತ ಹಬ್ಬ ಹುಣ್ಣಿಮೆಗಳ ಆಚರಣೆಯ ಸಾಮಾನ್ಯ ಕಲ್ಪನೆ ಇದ್ರೂ ಸಹ ಸಮಯದ ಅಭಾವದಿಂದ ಅವುಗಳನ್ನು ನಡೆಸಿಕೊಂಡು ಬರುವುದು ಬಹಳ ಕಷ್ಟ ಆಗ್ಲಿಕತ್ತದ. ಆದ್ರೆ ನಾವು ಈ ಆಚರಣೆಗಳನ್ನ ಮಾಡುವುದರಿಂದ ಧರ್ಮಾಚರಣೆಯನ್ನ ಉಳ್ಳವರಾದಲ್ಲಿ ನಮ್ಮ ಇಡೀ ಕುಟುಂಬವೇ ಧನ್ಯ ಆಗ್ತದ. ರಾಮರಕ್ಷ, ಸುಧಾಮನಾಡು, ಗುರುಪದ ಹಾರ ಇಂಥ ಹತ್ತು ಹಲವಾರು ಹಾಡುಗಳ ಪಠಣೆಯಿಂದನ ಇಡೀ ಕುಟುಂಬ ಅದರಲ್ಲಿ ತಲ್ಲೀನ ಆಗಿ ಅಲ್ಲಿ ಭಕ್ತಿ ವಾತಾವರಣ ಮೂಡ್ತಿರ್ತದ. ಹಾಗೆ ಹಲವೊಂದು ಕಥಾಶ್ರವಣ ಮನನಾದಿಯಿಂದಲೂ ನಮ್ಮ ಭಾಗ್ಯ ಬದಲಾಗ್ತದ. ಅಂತ ಹಲವಾರು ಕಥೆಗಳಲ್ಲಿ ದಿವಸಿ ಗೌರಿ ಕಥೆನೂ ಒಂದು. ದಿವಸಿ ಗೌರಿ ಪೂಜೆಗೆ ಎಷ್ಟು ಮಹತ್ವ ಕೊಡ್ಲಾಗ್ಯದೋ ಅಷ್ಟೇ ಮಹತ್ವವನ್ನ ದಿವಸಿ ಗೌರಿಯ ಕಥೆ ಶ್ರವಣ ಮನನಾದಿಗೂ ಕೊಡ್ಲಾಗಿದೆ. ಆದ್ದರಿಂದ ಈ ಕಥೆ ಕೇಳುವುದ್ರಿಂದ ಸುಮಂಗಲಿಯರಿಗೆ ದೀರ್ಘ ಸೌಭಾಗ್ಯ ದೊರೀತದ. ತನ್ನಿಮಿತ್ತ ಈ ಕಥಾ ಶ್ರವಣವನ್ನ ಮಾಡೋಣ. ಹಿಂದಕ್ಕೆ ಒಂದೂರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣ ದಂಪತಿಗಳಿದ್ರು. ಅವರಿಗೆ ಹೆಣ್ಣು ಗಂಡು ಸೇರಿ ಒಟ್ಟು ಏಳು ಜನ ಮಕ್ಕಳಿದ್ರು. ಈ ಬ್ರಾಹ್ಮಣ ದಂಪತಿಗಳು ಕಾಶಿ ಯಾತ್ರೆ ಮಾಡುವ ಉದ್ದೇಶದಿಂದ ತಮ್ಮ ಏಳು ಮಕ್ಕಳ ಸಂರಕ್ಷಣೆಯ ಜವಾಬ್ದಾರಿಯನ್ನ ತಮ್ಮ ಹಿರಿಯ ಮಗನಿಗೆ ಒಪ್ಪಿಸಿ ಕಾಶಿ ಯಾತ್ರೆಗೆ ಹೊರಡ್ತಾರ. ಈ ಅವಧಿಯಲ್ಲಿ ಆ ಊರ ಅರಸನ ಮಗ ಅಕಾಲ ಮೃತ್ಯುವನ್ನ ಹೊಂತಾನ. ಅವನಿಗೆ ಮದುವೆ ಆಗಿರುವುದಿಲ್ಲ. ಮದುವೆ ಆಗದೆ ಹೆಣವನ್ನ ದಹನ ಮಾಡುವ ಪದ್ಧತಿ ಇರ್ಲಿಲ್ಲ. ಹಂಗೇನಾದ್ರೂ ಆದ್ರ ಅವನನ್ನ ಎಕ್ಕಿ ಗಿಡದ ಜೊತೆಗೆ ಮದುವೆ ಮಾಡ್ತಾ ಇದ್ರು. ಆದ್ರ ರಾಜನಿಗೆ ಇದು ಮನಸ್ಸಿಗೆ ಒಪ್ಲಿಲ್ಲ. ಹೀಗಾಗಿ ರಾಜ ಚಿಂತಾಕ್ರಾಂತನಾಗಿರುವಾಗ ಆತನಿಗೆ ಒಂದು ವಿಚಾರ ಬರ್ತದ. ಏನಂದ್ರ, ಈ ಹೆಣದ ಜೊತೆ ಯಾರು ಮದುವೆಯಾಗಲು ಒಪ್ತಾರೋ ಅವರಿಗೆ ತನ್ನ ರಾಜ್ಯದ ಅರ್ಧ ಭಾಗವ ಕೊಡ್ತೀನಿ ಅಂತ ಡಂಗುರ ಸಾರಿಸ್ತಾನ. ಹೀಗೆ ಈ ವಿಚಾರ ಹಲವಾರು ಜನರಿಗೆ ತಿಳಿದಂಗ ಆ ಬ್ರಾಹ್ಮಣ ದಂಪತಿಗಳ ಮಕ್ಕಳಿಗೂ ತಿಳಿತದ. ಆ ಬ್ರಾಹ್ಮಣ ದಂಪತಿಯ ಹಿರಿಯ ಮಗ ತನ್ನ ಸೋದರಿ ಹತ್ರ ಬಂದು ತಮ್ಮ ಸಂಸಾರದ ಕಷ್ಟದ ಬಗ್ಗೆ ತನ್ನ ತಂಗಿಯಲ್ಲಿ ಅರಿಕೆ ಮಾಡಿಕೊಂಡು, ನೀನೇನಾದ್ರೂ ಇವ್ ಅವನನ್ನ ವಿವಾಹ ಆದಲ್ಲಿ ನಮ್ಮ ಸಂಸಾರ ತಾಪತ್ರಯಗಳು ತಪ್ತವ ಅಂತಕ್ಕಂಥದನ್ನ ತನ್ನ ಸೋದರಿಗೆ ಮನವರಿಕೆ ಮಾಡ್ಕೊಡ್ತಾನ. ಆಗ ಅವಳು ಒಪ್ಪಿ ಆ ಹೆಣದ ಜೊತೆ ಮದುವೆ ಮಾಡ್ಕೊಳ್ತಾಳ.
ನಂತರ ರಾಜ ಸತ್ತ ತನ್ನ ಮಗನ ಹೆಣವನ್ನ ತೆಪ್ಪದಲ್ಲಿಟ್ಟು ನದಿಯಲ್ಲಿ ತೇಲಿ ಬಿಡ್ತಾನ. ಗಂಡ ಇಲ್ಲದೆ ತಾನು ಮಾತ್ರ ಬದುಕಿ ಇರುವುದು ಬೇಡ ಅಂತ ತಿಳಿದು ಆ ಬಾಲಕಿ ಗಂಡನ ಹೆಣದ ಜೊತೆ ತಾನೂ ತೆಪ್ಪದಲ್ಲಿ ಪ್ರಯಾಣ ಮಾಡ್ತಾಳ. ಆ ತೆಪ್ಪ ತೇಲುತ್ತಾ ತೇಲುತ್ತಾ ಮರುದಿನ ನದಿಯ ದೂರದ ಇನ್ನೊಂದು ದಡಕ್ಕ ಬಂದು ನಿಲ್ತದ. ಆ ದಿನನೇ ದಿವಸಿ ಅಮಾವಾಸ್ಯೆ ಆಗಿರ್ತದ. ಅವಳು ಆ ಹೆಣದೊಂದಿಗೆ ಕೆಳಗಿಳಿದು ಒಂದು ಗಿಡದ ಕೆಳಕ್ಕೆ ಬಂದಾಗ ಅಲ್ಲಿ ದನ ಕಾಯುವ ಹುಡುಗರು ದಿವಸಿ ಗೌರಿಯ ಪೂಜಾ ಮಹತ್ವ ಹಾಗೂ ತಮ್ಮ ಮನೆಯಲ್ಲಿ ನಡೆದಂತ ದಿವಸಿ ಗೌರಿಯ ಕತೆ ಹಾ ಮತ್ತು ತಾವು ಭಂಡಾರ ಒಡೆದು ಅಲ್ಲಿ ತಮ್ಮ ಸಹೋದರಿಯರಿಗೆ ಸುಮಂಗಲಿಯಾಗುವಂತ ಆಶೀರ್ವದಿಸಿ ಬಂದದ್ರ ಬಗ್ಗೆ ಮಾತಾಡ್ತಾ ವಿಶ್ರಾಂತಿ ಪಡಿತಿರ್ತಾರ. ಅದನ್ನ ಕೇಳಿದಂತ ಆ ಹೆಣ್ಮಗಳು ತಾನೂ ಸಹ ದಿವಸಿ ಗೌರಿಯ ಪೂಜೆಯನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅಲ್ಲೇ ಇರ್ತಕ್ಕಂಥ ನದಿಯ ದಂಡೆಯಲ್ಲಿ ತನ್ನ ಪತಿಯ ಶವವನ್ನ ಇಟ್ಟು ತಕ್ಷಣ ತಾನು ನದಿಯಲ್ಲಿ ಸ ಸ್ನಾನ ಮಾಡಿ ಮರಳಿನಿಂದ ಗೌರಿ ಮೂರ್ತಿ ಮಾಡಿ ನದಿಯ ದಂಡೆ ಮೇಲಿಟ್ಟು ತಾನ ಹುಟ್ಟಿದಂತ ಸೀರೆಯಿಂದನ ಎಳೆಯನ್ನ ತೆಗೆದು ಅದನ್ನ ಮರಳಿನ ಗೌರಿಗೆ ಅರ್ಪಿಸ್ತಾಳ. ಅಲ್ಲೇ ಇರ್ತಕ್ಕಂಥ ಕಾಡು ಹೂಗಳನ್ನ ತಂದು ದೇವಿಗೆ ಏರಿಸ್ತಾಳ. ಮತ್ತಿನ್ನವಳು ಅಲ್ಲೇ ಇರ್ತಕ್ಕಂಥ ಸಣ್ಣ ಹಣ್ಣುಗಳನ್ನ ತಂದು ನೈವೇದ್ಯ ಸಮರ್ಪಿಸಿ ಭಂಡಾರ ಒಡೆಯುವುದು ಮಾಡಬೇಕು ಅಂತ ಮರಳಿನಿಂದ ಕಡಬಗಳನ್ನ ಮಾಡಿ ಭಂಡಾರವನ್ನ ಒಡೆಯಲು ತನಗೆ ಯಾರೂ ಗತಿ ಇಲ್ಲ, ತನ್ನ ಇದ್ದ ಸಹೋದರ ಆಚೆ ದಡದಲ್ಲಿದ್ದಾನ, ತಾನೇನ್ ಮಾಡ್ಲಿ, ತನಗಿಂತ ದುರ್ಧರ ಪ್ರಸಂಗ ಒದಗ್ತಲ್ಲ ಅಂತ ದುಃಖ ಪಡ್ತಾ ಪರಮಾತ್ಮನನ್ನ ಬೇಡ್ಕೊಂಡು ತನಗೆ ಈ ದುರ್ಧರ ಪ್ರಸಂಗದಿಂದ ಪಾರ್ ಮಾಡಿ ಸೌಭಾಗ್ಯವನ್ನ ಕೊಡ್ಬೇಕು ಅಂತ ಅನನ್ಯ ಭಕ್ತಿಯಿಂದ ಮನದಲ್ಲಿ ಪಾರ್ವತಿ ಪರಮೇಶ್ವರನ ಪ್ರಾರ್ಥನೆ ಮಾಡ್ತಾಳ. ಆಗ ಪಾರ್ವತಿ ಪರಮೇಶ್ವರರು ಈಕೆಯ ರೋದನವನ್ನು ಕೇಳಿ ವೇಷ ಬದಲಾಯಿಸಿಕೊಂಡು ಆಕೆ ಎದುರುಗಡೆ ಪ್ರತ್ಯಕ್ಷರಾಗ್ತಾರೆ ಹಾಗೂ ಆಕೆಯ ಇಂಗಿತವನ್ನು ತಿಳಿದು ಭಂಡಾರ ಒಡೆಯುವುದಾಗಿ ಹೇಳಿ ಅದರಂತೆ ಆಕೆಯ ಇಚ್ಛೆಯನ್ನು ಪೂರೈಸಿ ತಮ್ಮ ನಿಜ ರೂಪವನ್ನು ಪ್ರದರ್ಶಿಸಿ ಆಕೆಯ ಸೌಭಾಗ್ಯ ಪ್ರಾಪ್ತ ಆಗಲಿ ಅಂತ ಹರಿಸಿ ಅದೃಶ್ಯರಾಗ್ತಾರೆ. ಪರಮಾತ್ಮನ ದಿವ್ಯ ಸಂಕಲ್ಪದಿಂದ ಆಕೆಯ ಮೃತ ಪ ಪತಿ ಮಲಗಿದವನು ಎದ್ದಂತೆ ಎದ್ದು ಕೂಡ್ತಾನ. ಈ ಅಘಟಿತ ಘಟನೆ ರಾಜನಿಗೂ ತಿಳಿದು ಪುನರ್ಜನ್ಮ ಹೊಂದಿದಂತ ತನ್ನ ಮಗ ಮತ್ತು ಸೊಸೆಯನ್ನ ಸಕಲ ರಾಜ ಮರ್ಯಾದೆಯೊಂದಿಗೆ ಪುರಪ್ರವೇಶ ಮಾಡಿ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾನ. ಹೀಗೆ ಈ ಘಟನೆ ಹಿನ್ನೆಲೆಯಲ್ಲಿ ಎಲ್ಲ ಸುಮಂಗಲಿಯರು ಈ ದಿವಸಿ ಗೌರಿ ವ್ರತವನ್ನ ಆಚರಿಸ್ತಾರ. ಹೀಗೆ ಶುದ್ಧ ಮನಸ್ಸಿನಿಂದ ಮಾಡುವಂತ ಈ ಕಥಾ ಶ್ರವಣ ಮನನಾದಿಯಿಂದಲೂ ನಮಗೆ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿ ಪರಮಾತ್ಮನ ಪ್ರೀತಿ ಸಂಪಾದನೆ ಆಗ್ತದ. ಪರಮಾತ್ಮನ ಒಲುಮೆಯಿಂದ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಅದಕ್ಕಾಗಿ ಈ ದಿವಸಿ ಗೌರಿಯ ಕಥೆಯ ಶ್ರವಣ ಮನನಾದಿ ಮಾಡಿದಂತ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.